ಸೊ ಗಾಡಿ ಎಲ್ಲ ವಾಶ್ ಮಾಡಿಸಿ ಫುಲ್ಲು ನೀಟಾಗಿದೆ ಗಾಡಿ. ಸೊ ಒಂದು ಟೈಮು ಯಾಕಂದರೆ ಆಲ್ಮೋಸ್ಟ್ ತುಂಬ 2,500 3,000 ಮೇಲೆ ಓಡಿಸಿದ್ದೀವಿ. ಫುಲ್ಲು ನೀಟಾಗಿ ಗಾಡಿ ರಿಫ್ರೆಶ್ ಆಗಿದೆ, ನಾವು ರಿಫ್ರೆಶ್ ಆಗಿದ್ದೀವಿ. ಕಲ್ಕಿ ಒಂದು ಗಾಡಿ ರೆಡಿ ಆಗಿಲ್ಲ, ನಾಳೆ ರೆಡಿ ಆಗುತ್ತೆ. ಬಟ್ ಆದರೆ ನಮ್ದು ಏನು ಪ್ಲ್ಯಾನ್ ಇತ್ತಲ್ಲ, ಅನಿನಿಲಿ ಏನು ಎಕ್ಸ್ಪ್ಲೋರ್ ಮಾಡಬೇಕಾಗಿರೋ ಒಂದು ಪ್ಲ್ಯಾನ್ನ ನಾವು ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಸೊ ಯಾವುದೋ ಒಂದು ಸ್ಟೇ ಇದೆ, ಹೆಸರೇನೋ ಗೊತ್ತಿಲ್ಲ. ಯಾವುದು ಸ್ಟೇ? ರೆಡ್ ಪಾಂಡ ಸ್ಟೇ ಕಾ ನಾಮ್ ರೆಡ್ ಪಾಂಡ ನಮಕು ಅನಿನಿ. ಸೊ ಸಿಂಪಲ್ ಏನು ಅಂದರೆ 1,000 ರೂಪಾಯಿಗೆ ಒಂದು ರೂಮ್ ಕೊಡ್ತಾರೆ ಪರ್ ಪರ್ಸನ್ಗೆ. ನೀವು ಇಲ್ಲಿ ಒಂದು ರೂಮಲ್ಲಿ ಇಬ್ಬರು ಇರ್ಬೋದು. 500 ರೂಪಾಯಿ ಎಕ್ಸ್ಟ್ರಾ ಕೊಟ್ಟರೆ 1,500 ರೂಪಾಯಿ. ಪರವಾಗಿಲ್ಲ, ಚೆನ್ನಾಗಿದೆ, ಬಿಸಿನೀರು ಸಿಗುತ್ತೆ. ಅನಿನಿ ಬಂದು ಇವಾಗ ಡೆವಲಪ್ ಆಗ್ತಿರೋ ಒಂದು ಜಾಗಗಳು, ಯಾಕೆಂದರೆ ಮೇಯ್ನ್ ರೀಲ್ಸಿಂದಲೇ ಡೆವಲಪ್ ಆಗಿರೋದು. ನಾವೇನು ಇವತ್ತು ಒಂದು ಸ್ಪಾಟ್ಗೆ ಹೋಗ್ತಾ ಇದೀವಲ್ಲ, ನೀವು ವಾಶ್ ಮಾಡ್ತಾಯಿರಿ, ಆ ಸ್ಪಾಟಿಂದಲೇ ಈ ಒಂದು ಊರು ಇವಾಗ ಡೆವಲಪ್ ಆಗ್ತಾಯಿದೆ. ನೋಡೋಣ, let's explore the Anini Arunachal. But ಜಾಗ ಮಾತ್ರ ಎಲ್ಲ ನೇಚರ್ ಪ್ಲೇಸೇ. ನೇಚರ್ ಲವರ್ಗೆ ಇಷ್ಟ ಆಗುತ್ತೆ. ಎಲ್ಲರೂ ಅನ್ಕೋತೀರಿ ಏನಿದೆ ಏನಿದೆ ಅಂದರೆ ಬೆಟ್ಟ ಗುಡ್ಡ ಅನ್ನಲ್ಲ, ನೇಚರ್ಗೆ ಇಷ್ಟಪಡೋರಿಗೆ ಅದು ಚೆನ್ನಾಗಿ ಕಾಣಿಸುತ್ತೆ. ಏನೂ ಮಾಡೋಕ್ಕಾಗಲ್ಲ, ಇರಲಿ. Let's go,
Kilometers from here, 1 hour.
let's explore the Anini.
20 kilometers is first 3 after the camp 20 kilometers.
ಹಾಂ,
ಹಾ. 20 kilometer map ಇಲ್ಲ ಹಂಗೆ ಹೋಗ್ಬೇಕು. ಬೈ, ಮುಂದೆ ಹೋಗಿ ಲೆಫ್ಟ್ ತೋರಿಸ್ತಾ ಇದೆ.
ಪೆಟ್ರೋಲ್ ಬಂಕ್ ಇರೋದು ಲೆಫ್ಟು, ಇಲ್ಲಿ ಲೆಫ್ಟಲ್ಲಿರೋದು. ಸೊ ಅಲ್ಲೂ ಹೋಗ್ಬೋದು, ಅಲ್ಲೂ ಚಿಕ್ಕೋಗಿದೆ, ಎಂಟ್ರಿ ಇದೆ.
ಅಲ್ಲೂ ತೋರಿಸ್ತಾ ಇದೆ. ಹಾ,
ಸೊ ಗಾಡಿ ಲಗೇಜ್ ಇಲ್ಲ ಅಂದರೆ ಏನು ಸೈಕಲ್ ಥರ ಆಟ ಆಡ್ಬೋದು, ಖಾಲಿ ಎಕ್ಸ್ಪ್ಲೋರ್ ಮಾಡೋಕ್ಕೆ ಹಿಂಗಿರಬೇಕು, ಏನು ಮಾಡೋಕ್ಕಾಗಲ್ಲ.
ಗ್ಯಾರೇಜ್
ಸೊ ಇಲ್ಲಿನ ಲೋಕಲ್ ಪೀಪಲ್ಸ್ ಹೇಳೋದು ನೋಡಿದ್ರೆ ಅನಿನಿ ಬಂದು ಏನು ಅಂಥ ಟೂರಿಸ್ಟ್ ಸ್ಪಾಟ್ ಏನೂ ಆಗಿಲ್ವಂತೆ. ಬಟ್ ಇವಾಗ ಇವಾಗ ಡೆವಲಪ್ ಆಗ್ತಾ ಇದೆಯಂತೆ. ಇವಾಗ ಇವಾಗ ಜನಕ್ಕೆ ಗೊತ್ತು ಏನು ಅಂದರೆ ಎಲ್ಲ ಸೋಷಿಯಲ್ ಮೀಡಿಯಾಯಿಂದ. ಬಟ್ ಆದರೆ ಬ್ಯೂಟಿಫುಲ್ ಪ್ಲೇಸಸ್ ಇದೆ, ಎಕ್ಸ್ಪ್ಲೋರ್ ಮಾಡೋದಕ್ಕೆ ಟೈಮ್ ಬೇಕು. ಹಾಂ, ನಾವು ಇಲ್ಲೋಗ್ಬೇಕು. ವಾವ್, ಅನಿನಿ. ಬಟ್ ಜಾಸ್ತಿ ಕ್ರಿಶ್ಚಿಯನ್ಸು. Welcome to Anini. So ಅನಿನಿಲಿ petrol bunk ಇದೆ, ಏನು ತಲೆನೋವಿಲ್ಲ. ಬಟ್ 300 ಕಿಲೋಮೀಟ್ರಿಗೆ ಇದು ಒಂದೇ ಪೆಟ್ರೋಲ್ ಬಂಕು. ನೀವು ಅಲ್ಲಿ ಪಾಸಿಘಾಟಿಂದ ಎಂಟ್ರಿ ಆದರೆ ಇಲ್ಲೊಂದೇ ಪೆಟ್ರೋಲ್ ಬಂಕ್ ಸಿಗೋದು. ರೋನಿಲೂ ಸಿಗುತ್ತೆ, ಏನು ತಲೆನೋವಿಲ್ಲ. ಸೂಪರ್. ಗಾಡಿಗಳೆಲ್ಲ ಪಳ ಪಳ ಅಂತಿದೆ, ವಾಶ್ ಆಗಿಬಿಟ್ಟೆ. ಸೊ ನಿಜಾಲು ರೂಟ್ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿದೆ. ಒಳ್ಳೆ ಲ್ಯಾಂಡ್ಸ್ಕೇಪು, ರೂಟ್ ಮಾತ್ರ ಸೀನಿಕ್ ಆಗಿದೆ. ಬಟ್ ಇನ್ನೊಂದು ಏನಂದರೆ ಅರುಣಾಚಲ ಪ್ರದೇಶ ಅವರು ರೋಡ್ಸ್ಗಳು ಎಲ್ಲ ಕಡೆನೂ ಸೂಪರಾಗಿ ಮಾಡಿದ್ದಾರೆ. ಎಂತೆಂಥ ಟೆರೇನ್ಗಳಲ್ಲಿ ಎಂತೆಂಥ ಸ್ಟೀಪ್ಗಳಲ್ಲೆಲ್ಲ ಒಳ್ಳೊಳ್ಳೆ ರೋಡ್ ಮಾಡಿದ್ದಾರೆ. ಬಟ್ ಆದರೂ ಮಳೆಗಾಲದಲ್ಲೆಲ್ಲ ಲ್ಯಾಂಡ್ ಸ್ಲೈಡ್ಸ್ ಆಗ್ಬಿಡುತ್ತೆ.
ನಾನು ದೇಂಗ್ತಾ ಇದ್ರೆ ಚಳಿ
ನೋಡಿ, ಈ ಥರ ಎಲ್ಲ ಮಾತಾಡ್ತಿದ್ರೆ ಚೆನ್ನಾಗಿರುತ್ತೆ ಲಾಂಗ್ ರೂಟ್ ಕೇಳೋಕ್ಕಲ್ವ ನಿಮಗೆ? ಸ್ನೇಹಿತರೆ, ನೀವೆಲ್ಲ ನೋಡ್ತಾ ಇರ್ಬೋದು ಏನಿದು. ಓಯ್ ಸನನು ಬಂತು ನೋಡಿ, ಯೋಧ ಯೋಧ ಇದು.
ಇದರಲ್ಲೇ ಬ್ಲ್ಯಾಕ್ ಬರುತ್ತೆ.
ಹ್ಞೂ ಹೌದು ಸ್ನೇಹಿತರೆ, ನೀವೆಲ್ಲ ನೋಡ್ತಾ ಇದ್ದೀರಲ್ಲ ಈಗ ಏನಿದು ಏನು ಅಂತ ಏನು ಕಾಣಿಸ್ತಾ ಇಲ್ವಲ್ಲ ಅಂತ. ಇದೆಲ್ಲ ನೆಕ್ಸ್ಟ್ ತುಂಬ ಅನ್ಎಕ್ಸ್ಪೆಕ್ಟ್ ಪ್ಲೇಸಸ್ ಇದು. ಇನ್ನೂ ಈಗ ಪ್ರೆಸೆಂಟ್ ಒಂದು ವರ್ಷದಿಂದ ಫೇಮಸ್ ಆಗ್ತಿರೋಂಥ ಒಂದು ಜಾಗಗಳು. ಸೊ ಅದರಲ್ಲೂ ಏನು Arunachal Pradesh north east side ಇದು. ನಾರ್ತ್ ಈಸ್ಟ್ ಸೈಡಲ್ಲಿ ಸೂಪರು, ಒಳ್ಳೊಳ್ಳೆ ಜಾಗಗಳು.
Hello guys, oh 10 minutes.
So nature ಲವರ್ಗೆ ಇಷ್ಟ ಆಗುತ್ತೆ ಈ ಒಂದು ಜಾಗಗಳಷ್ಟೇ, ವ್ಯಾಲಿಗಳು. ಹ್ಞೂ ಕರೆಕ್ಟು.
Wow.
Bedsheet ಮಾಡ್ತಾವ ನಾನು ಈ ಕಾಡಲ್ಲಿ ಪಾಪ ನಡ್ಕೊಂಡು.
ಮಾಡ್ತಾನೆ.
ಅಲ್ಲಿ ಬ್ರೋ ಅವರು ಶೆಡ್ ಹಾಕ್ಕೊಟ್ಟಿರ್ತಾರೆ. ಅವರೆಲ್ಲ ಇಲ್ಲೆಲ್ಲೇ ವರ್ಕ್ ಮಾಡಿ ಇಲ್ಲಿ ಬ್ರಿಡ್ಜೆಲ್ಲ ಕಟ್ಟಿ ಹಂಗಂಗೆ ಬೇರೆ ಬೇರೆ ಕಡೆ ಹೋಗ್ತಾ ಇರ್ತಾರೆ. ಎಂಥ ದೊಡ್ಡ ಬ್ರಿಡ್ಜ್ ಬರ್ತಾರೆ ಅಲ್ಲ. ಇಲ್ಲಿ ಏನು ಅಂದರೆ ಜನನೇ ಓಡಾಡಲ್ಲ, ಆದರೂ ಕನೆಕ್ಟಿವಿಟಿ ಮಾಡಿಕೊಡ್ತಾರೆ. ಸೂಪರ್ ಫ್ಯೂಚರ್ಗೆ. ಹಾಂ, ಇನ್ನು ಮುಂದಿನ ಒಂದು 20 ವರ್ಷಕ್ಕೆ ಅದು
ब्रिज को कैसे जाना ब्रिज?
ಹಾಂ ಬ್ರಿಡ್ಜೇ ಕಾಣಿಸ್ತಾ ಇಲ್ವಾ?
हाँ।
ಇಲ್ಲಿರೋದದು
ಬರುತ್ತೆ ಬೈ, ಬರುತ್ತೆ, ಪೇಷನ್ಸ್.
ಬೆಂಗಳೂರು.
ಇವರೇ ತರಕಾರಿ ಬೆಳ್ಕೋತಾರೆ.
नहीं, अभी जाना है, अभी जाना है। हाँ, ब्रिज देखने के लिए जा रहे हैं।
ಹೆಂಗಿದೆ ನೋಡಿ ಬ್ರಿಡ್ಜು, ಎಷ್ಟು ಓಡಾಡೋಕ್ಕೆ ಅಂತ ಇಟ್ಕೊಂಡವ್ರೆ. ತಂತಿ ಬ್ರಿಡ್ಜ್ ಥರ ಇದು
ಒಂದೇ ನಿಮಿಷ, ಒಂದೇ ನಿಮಿಷ.
ಅಲ್ಲಾಡ್ತಾ ಇದೆ. ಏನೂ ಇಲ್ಲ, ಜಸ್ಟ್ ಇದು ಸುಮ್ಮನೆ ಲಿಂಕ್ ಮಾಡಿದ್ದಾರೆ ಅಷ್ಟೇ, ತಂತಿಲಿ ಕಟ್ಟವ್ರೆ.
ಲಿಂಕ್ ಅಷ್ಟೇ.
ಹ್ಞೂ, ಕಟ್ಟಾದರೆ ಕಬ್ಬಣಗಳೇ ಚುಚ್ಚಿ ಸತ್ತೋಯ್ತೀವಿ, ಬರೀ ತಂತಿಗಳೇ ಚುಚ್ಚಿ ಸತ್ತೋಗಿರ್ತೀವಿ.
ಯಾಕೋ ಡೇಂಜರ್ ಅನಿಸ್ತೈತೆ.
ಓ ಏನು ಸಖತ್ತಾಗಿದೆ ನೋಡಿ ಫುಲ್ಲು ಎಲ್ಲ. ಇದೆಲ್ಲ ಬಂದು ಗ್ಲೇಷಿಯರ್ ವಾಟ್ರು, ಹಿಮಾಲಯಸ್ದು. ಸೂಪರ್.
ನೋಡಿ, ಏನಪ್ಪ ಎಕ್ಸ್ಪೀರಿಯನ್ಸ್ ತಗೋಬೇಕು.
ಹೆಂಗಿದೆ ನೋಡಿ ಯಪ್ಪ, ಅಲ್ಲಾಡ್ತಾ ಇದೆ ಅಪ್ಪ. ಎಷ್ಟು ಡೇಂಜರ್ ಆಗಿದೆ ಗೊತ್ತಾ ಓಡೋಕ್ಕಷ್ಟೇ ಇಲ್ಲಿ. ಬಟ್ ಇದು ಎಷ್ಟು ವರ್ಷದ ಹಳೇದೋ ಏನು ಅಂತಲೂ ಗೊತ್ತಿಲ್ಲ. ಬಟ್ ಇಲ್ಲಿಂದ ನೀವು ವ್ಯಾಲಿ ನೋಡ್ತಾ ಇದ್ರೆ ಮಾತ್ರ ನೆಕ್ಸ್ಟ್ ಲೆವೆಲ್. ಏನು ಫೋರ್ಸಾಗಿ ಹರಿತಾ ಇದೆ. ಇದು ಯಾವುದೋ ಹಳೇದು ಕಟ್ಟಿದ್ದಾರೆ, ಇದು ಹೋಗ್ಬಿಟ್ಟಿದೆ, ಮರದಿದ್ದು ಹೋಗ್ಬಿಟ್ಟಿದೆ. ಅದಕ್ಕೆ ಇದು ನನ್ನ ಟೆಂಪ್ರರಿ ಕಟ್ಕೊಂಡವ್ರು. ಹೋಗ್ತಾ ಒಂದು ಬ್ರಿಡ್ಜ್ ಇತ್ತು, ಚೆನ್ನಾಗಿತ್ತು. ಅಂದರೆ ಒಂಥರ ಎಲ್ಲ ತಂತಿ ತಂತಿ ಕಬ್ಬಿಣದಲ್ಲೇ ಕಟ್ಟಿರೋದು. ಸೊ ಓಡಾಡಕ್ಕೆ ಕಟ್ಕೊಂಡಿರ್ತಾರೆ. ಹಂಗೆ ಎಕ್ಸ್ಪ್ಲೋರ್ ಮಾಡ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ. ಈಗ ಒಂದು ದೊಡ್ಡ ಬ್ರಿಡ್ಜ್ ಕಟ್ತಾರೆ. ಏನಕ್ಕೆ ಇಷ್ಟೊಂದು ಡೆವಲಪ್ಮೆಂಟು ಅಂದರೆ, ಇದೆಲ್ಲ ಬಂದು ಅರುಣಾಚಲ್ ಬಂದು China border. So China border ಇರೋದ್ರಿಂದ ಇವ್ರು ಅವ್ರಿಗೆ ಯಾವಾಗ ಬೇಕಾದ್ರೆ ಕಿರಿಕ್ ಮಾಡ್ತಾರೆ ನನ್ನ ಮಕ್ಕಳು. ಆದ್ದರಿಂದ ನಮ್ಮವ್ರಿಗೆ ಇನ್ಫ್ರಾಸ್ಟ್ರಕ್ಚರು ಕರೆಕ್ಟಾಗಿರಬೇಕು. ಯಾಕಂದರೆ ಅವ್ರು ಏನಾದರೂ ಕಿರಿಕ್ ಮಾಡ್ತು ಅಂದರೆ ಹೋಗಿ ಅಟ್ಯಾಕ್ ಮಾಡಿ ಬಿಡಿಸ್ಕೊಳ್ಳೋದಕ್ಕಾಗಲಿ, ಇಲ್ಲಾಂದರೆ ಕಾಪಾಡ್ಕೊಳ್ಳೋದಕ್ಕಾಗಲಿ, ಜಾಗಗಳನ್ನ ನಮ್ಮ ಬಾರ್ಡ್ರುಗಳ್ನ ಕಾಪಾಡ್ಕೊಳ್ಳೋದಕ್ಕೋಸ್ಕರ ಆದ್ರೂ ಬೇಕಾಗುತ್ತೆ. ಸೊ ಅದಕ್ಕೇ ಈ ಥರ ಫ್ಯೂಚರ್ಗೆ ಅಂತ ನಮ್ಮ ಒಂದು ಮೋದಿ ಸರ್ಕಾರ ಆಗಲಿ, ಯಾವುದೇ ಒಂದು ಗೌರ್ಮೆಂಟ್ಗಳಾಗಲಿ ಬಾರ್ಡರ್ಸ್ ಕಡೆ ಇರುವಂಥ ಒಂದು ಊರುಗಳನ್ನ ಡೆವಲಪ್ಮೆಂಟ್ ಮಾಡ್ತಾರೆ. ಆದ್ದರಿಂದ ಹಂಗೆ ಪ್ಲಸ್ ಟೂರಿಸಮ್ ಇಂಪ್ರೂವ್ಮೆಂಟ್ ಆಗುತ್ತೆ, ಲೋಕಲ್ ಜನಕ್ಕೂ ಹೆಲ್ಪ್ ಆಗುತ್ತೆ. ಬಟ್ ಆದರೆ ಜನ ಮಾತ್ರ ಇಲ್ಲಿ ಎಲ್ಲ ಅವ್ರ ಪಾಡಿದೆ, ಎಲ್ಲ ಅವ್ರವ್ರ ಪಾಡು ಅವ್ರು ಇದ್ದಾರೆ. ಎಲ್ಲೋ ಒಂದೊಂದು ಒಂಟಿ ಮನೆಗಳು ಕಟ್ಕೊಂಡು ಇಲ್ಲಿ ಏನು ಸಿಗುತ್ತೋ ಬೆಳ್ಕೊಂಡು ಆರಾಮಾಗಿದ್ದಾರೆ. ಈ ಥರ ಸೀನ್ರಿಗಳನ್ನೆಲ್ಲ ನಾನು ಈ ಚಿಕ್ಕ ವಯಸ್ಸಲ್ಲಿ ಫುಟ್ಪಾತ್ಗಳಲ್ಲಿ ಮತ್ತು ನಾವೇನಾದರೂ ಈ ಮಾರ್ಕೆಟ್ಗಳೆಲ್ಲ ಕಡೆ ಎಲ್ಲ ಹೋದರೆ, ಹೂ ಇಲ್ಲಿ ನೋಡಿ ಇಲ್ಲಿ ಕೂತಿದೆ, ಸೂಪರ್.
ಊಟ ಮಾಡ್ತೈತೆ ಕೂತ್ಬಿಟ್ಟು ಗೊತ್ತಿಲ್ಲ.
ಅವಾಗ ಈ ಒಂದೆಲ್ಲೋ ಒಂದು ಮನೆ ಚಿಕ್ಕದು ಕಾಡಲ್ಲಿ ನೇಚರು, ಈ ಥರ ವ್ಯಾಲಿಗಳು, ಆ ವಾಲ್ ಪೇಪರ್ಗಳನ್ನ ನೋಡ್ತಾ ಇದ್ವಿ, ಸ್ಕ್ರೀನ್ ಗೋಡೆಗಳಿಗೆಲ್ಲ ಸ್ಕ್ರೀನ್ಗಳಿಗೆ ಹಾಕ್ಕೊಳ್ತಿದ್ವಲ್ಲ. ಸೊ ಅಂಥ ಟೈಮಲ್ಲಿ ನೋಡ್ತಿದ್ವಿ. ಇವಾಗ ನಾನು ಕಣ್ಣಾರೆ ನೋಡ್ತಾ ಇದ್ದೀವಿ ಅಂದರೆ ಏನೋ ಒಂಥರ ಖುಷಿ ಆಗ್ತಾಯಿದೆ, ಅದ್ರದ್ದು ನೆನಪಾಗ್ತಿದೆ. ಊರವರೆಲ್ಲ ನೋಡ್ತಾರೆ, ಯಾರಿದು ಜನನೇ ಇಲ್ದಿರೋ ತಕ್ಕದಲ್ಲಿ ಇವ್ರು ಯಾಕೆ ಅಂತಾರೆ ನೋಡಿ. ಏನಲ್ವಾ ಎಲ್ಲ ಈ ಸೋಲಾರ್ ಲೈಟ್ಸ್ ಎಲ್ಲ ಹಾಕೋರು ಸಕ್ಕ. ಹಾಂ
ಹಾಯ್, ಕೆಲಸ ಮಾಡ್ತಾವ್ರೆ.
ನೋಡಿ ನೋಡಿ,
ಹ್ಮ್.
ಏನ್ ಮಾಡ್ತಾರ ಅವರಲ್ಲ ಬೈ?
ಹ್ಮ್.
ಮಜಾ ಏನು ಅಂದರೆ ಎಷ್ಟು ಸ್ನೋ ಗ್ಲೇಷಿಯರ್ ಇದೆ ಮತ್ತು ಚಳಿ ಕೊರೀತಾ ಇದೆ, ಆದರೂ ಫಾರೆಸ್ಟ್ ಫೈರ್ ಆಗಿದೆ. ನೋಡಿ, ಇದೆಲ್ಲ ಕಪ್ಪಿಗೆ ಏನು ಕಾಣಿಸ್ತು, ಇದೆಲ್ಲ ಫಾರೆಸ್ಟ್ ಫೈರ್ ಆಗಿಬಿಟ್ಟಿದೆ. ಈಗಲೂ ಅಲ್ಲಿ ನೋಡಿ ಮುಂದೆ ಆಗ್ತಾ ಇದೆ ಕಾಡ್ಗಿಚ್ಚು. ಅಲ್ಲ, ಅರ್ಥನೇ ಆಗ್ತಿಲ್ಲ, ಇಷ್ಟು ಕೋಲ್ಡ್ ಇದೆ, ಆ ಕೋಲ್ಡಲ್ಲಿ ಅದು ಹೆಂಗೆ ಬೆಂಕಿ ಎತ್ಕೊಳ್ಳುತ್ತೋ ನನಗೂ ಗೊತ್ತಾಗ್ತಿಲ್ಲ. ಕೋಲ್ಡಲ್ಲಿ ಮ್ಯಾಚ್ ಬಾಕ್ಸ್ ಎತ್ಕೊಳ್ಳೋದೇ ಕಷ್ಟ. ನೋಡಿ, ಅಲ್ಲಿ ಹಿಂದೆಲ್ಲ ಗ್ಲೇಷಿಯರ್ಸು, ಸ್ನೋ ಕ್ಯಾಪ್ಸು ನೋಡಿ, ಅಲ್ಲಿ ಫೈರ್ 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 ಆಗ್ತಿದೆ, ಜಾಸ್ತಿ ಜೋರಾಗಿ ಆಗ್ತಾಯಿದೆ. ಇಲ್ಲೆಲ್ಲ ಆಗೋಗ್ಬಿಟ್ಟಿದೆ ಆಲ್ರೆಡಿ. ಬೆಟ್ಟ ಏನಿದೆ ನೋಡಿ, ಇವೆಲ್ಲ ಫಾರೆಸ್ಟ್ ಫೈರ್ ಆಗ್ಬಿಟ್ಟಿದೆ. ನೋಡಿ, ಹೋಮ್ ಸ್ಟೇ ಮಾಡ್ತಾವ್ರು ಹೊಸ್ದಾಗೆ. 1 2 3 4 5 ಕಾಟೇಜಸ್ಗಳು ಕಟ್ತಾ ಇದ್ದಾರೆ. ಅಂದರೆ ಟೂರಿಸಮ್ ಇವಾಗ ಇವಾಗ ಲೈಟಾಗಿ ಪಿಕಪ್ ಆಗ್ತಾಯಿದೆ, ಅದರಿಂದ ಮಾಡ್ತಾರೆ ನೋಡಿ. ಅಲ್ಲಿ ಫಾರೆಸ್ಟ್ ಫೈರ್ ಆಗ್ತಿದೆ, ಅಷ್ಟು ಗ್ರೀನ್ರಿ ಇದೆ, ಅದು ಫಾರೆಸ್ಟ್ ಫೈರ್ ಆಗ್ತಿದೆ. ಯಾರೂ ಇಲ್ಲ ಮುಂದೆಗಡೆ ಗ್ಲೇಷಿಯರು, ಸ್ನೋ ಕ್ಯಾಪ್ಸ್ ಕ್ಲೀನಾಗಿರ್ತದೆ. ಅಲ್ಲ, ನಿಜವೂ ನಮ್ಮ ದೇಶನೇ ಸ್ವಿಟ್ಜರ್ಲ್ಯಾಂಡ್ ಥರ ಇದೆ. ಸುಮ್ಮನೆ ಸ್ವಿಟ್ಜರ್ಲ್ಯಾಂಡ್ಗೆ ಹೋಗ್ತೀವಿ, ಇದೇ ಸ್ವಿಟ್ಜರ್ಲ್ಯಾಂಡ್. ಇಲ್ಲಿ ಎಷ್ಟು ಮನೆಗಳಿಲ್ಲ, ಅಲ್ಲಲ್ಲೇ ಇದೆಲ್ಲ ಗ್ರೀನ್ ಆಯಿತು ಅಂದರೆ ಸೀಸನ್ ಬಂದಾಗ ಮಳೆಗಾಲ ಬಂದಾಗ ಗ್ರೀನೇ.
ನೆಟ್ವರ್ಕ್ ಇದೆಯಲ್ಲ ಬೈ, ನೆಟ್ವರ್ಕ್ ಇಲ್ಲ ಅಂತಾರೆ.
ಯಾವ ಸಿಗಲ್ಲ.
ಮಾತಾಡ್ಬೇಕಲ್ಲ.
ಒಳ್ಳೆ ರೋಡ್ ಕನೆಕ್ಟಿವಿಟಿ ಇದೆ, ಸೂಪರ್.
ಓ, ವಾಟರ್ ಕ್ರಾಸಿಂಗು.
ಹಾಂ, ವಾಟರ್ ಕ್ರಾಸಿಂಗು
ಚಳಿ ಹಾಕೊಂಡು
ಎಲ್ಲ ಡೈವರ್ಟ್ ಮಾಡೋರು, ಅಲ್ಲಿರೋದನ್ನ ಇಲ್ಲೇ ಡೈವರ್ಟ್ ಮಾಡ್ಕೊಂಡವ್ರೆ.
ಹ್ಞೂ.
ಅಲ್ಲಿ ವರ್ಕ್ ಮಾಡ್ಕೊಳಕ್ಕೆ,
ಸಾಕ್ಸ್ ಬೇರೆ ಹಾಕೊಂಡಿದ್ದೀನಿ ನಾನು.
ಅಲ್ಲಿ ವರ್ಕ್ ಮಾಡ್ಕೊಳಕ್ಕೆ. ನೋಡು ಅಲ್ಲಿ ಇಲ್ಲೇ.
ಸಾಕ್ಸ್.
ಓಹ್, ಕೆಲಸದವ್ರಿಗೆ ಅಲ್ಲಿ ಟವರ್ ಐತೆ ನೋಡಲ್ಲಿ,
ಈ ಕಾರ್ಬೇಕು ಕಾರ್ಬೇಕು.
ತಿಕ್ಕಾಬೇಕು ಮನೇಲಿರೋ ಬೇಕಿದ್ದಂಗೆ. ಹ್ಞೂ, ಎಷ್ಟೊಂದು ಊರಿದೆಯಲ್ಲೋ.
ಹ್ಞೂ.
ಆತಿ ಅಚೇಸು ಊರ ಹೆಸರು ಅಚೇಸು.
ರಾಯಲ್ ಸರ್ವಿಸ್ ಸೆಂಟರ್ ಇದೆ ಕೇಳು.
ಹಾಂ, ನೋಡಲ್ಲಿ ಒಂದು ಕಾಟೇಜ್ ಹೆಂಗೆ ಮಾಡ್ಕೊಂಡವ್ರೆ, ಬ್ಯೂಟಿಫುಲ್ ಸ್ವಿಟ್ಜರ್ಲ್ಯಾಂಡ್ ಥರ ಇದೆ ನೋಡಿ ಸ್ನೇಹಿತರೆ.
ನೋಡು. ಎಲ್ಲ ಇವಾಗ ಮಾಡ್ತಾರೆ ಬೈ, ಫೇಮಸ್ ಆಗ್ತೈತಲ್ಲ.
ಫೇಮಸ್ ಆಗ್ತಿದೆಯಲ್ಲ, ಇನ್ನೇನೇ ಒಂದು 2 ವರ್ಷದಲ್ಲಿ ಫಾಸ್ಟಾಗಿ ಗ್ರೋತ್ ಆಗ್ಬಿಡುತ್ತೆ ಇದು. ಜನ ನೆಕ್ಸ್ಟ್ ಇದನ್ನು ಸ್ವಿಟ್ಜರ್ಲ್ಯಾಂಡ್ ಮಾಡ್ಕೊಬಿಡ್ತಾರೆ ನೋಡ್ಕೊಳ್ಳಿ.
Khasi Hills.
Why Switzerland, come to Anini, explore the Anini ಅಂತಾರೆ ಅಷ್ಟೇ ಸ್ನೇಹಿತರೆ. ನೋಡಿ, ಬೇಕಾದ್ರೆ ಫ್ಯೂಚರಲ್ಲಿ ನಾವು ಏನು ಎಕ್ಸ್ಪ್ಲೋರ್ ಮಾಡಿದ್ದೀವೋ ಈ ಜಾಗ ವರ್ಲ್ಡ್ ಫೇಮಸ್ ಆಗಿಲ್ಲ ಕೇಳ್ಕೊಳ್ಳಿ, ಆ ಥರ ಇದೆ. ಮಿಲಿಟ್ರಿ ಅವರು ಇದಾರಲ್ಲೋ, ಹೆಲಿಪ್ಯಾಡ್ ಇದೆ. ಓ, ITBP, Indo China TV border force.
ಅವ್ನು ಏನೋ ಹಾಕೋರೆ ಅಂದ್ರೆ ಫಾರೆಸ್ಟ್
ಹ್ಞೂ
ಅವ್ನು ಹಾಕೋರೇನೋ.
ಪಕ್ಕಾ ಇದು ಒಂದಲ್ಲ ಒಂದು ದಿವಸ ಅರುಣಾಚಲ್ ಇರೋ ಒಂದು ಅನಿನಿ ಒಂದು ಪ್ಲೇಸು ಸ್ವಿಟ್ಜರ್ಲ್ಯಾಂಡ್ ಥರ ಆಗಿಲ್ಲ ಅಂತ ಕೇಳ್ಕೊಳ್ಳಿ.
ಪಕ್ಕಾ ಸ್ವಿಟ್ಜರ್ಲ್ಯಾಂಡ್ ಆಗುತ್ತೆ.
ನಮಗೇನು ಅಂದರೆ ನಮಗೆ ಖುಷಿ ಅಂದರೆ ಇದು ಡೆವಲಪ್ ಆಗೋ ಮುಂಚೆ ನಾವು ಬಂದಿದ್ದೀವಲ್ಲ, ಅದು ನಮಗೆ ಖುಷಿ.
ಆಗುತ್ತೆ ಅಲ್ಲ,
ನೋಡಿ
ಈಗ ಸಖತ್ತಾಗಿದೆ.
ಡ್ರಿಯಾಫ್ರಾ ಬೈ ಬ್ರೂನಿ ನೆಕ್ಸ್ಟ್ ಊರು. ಏ ಬ್ರೂನಿ ಅನ್ಸುತ್ತೆ ಕಣೋ ಲಾಸ್ಟ್ ಊರು. ಮಿಲ್ಟ್ರಿ ಅವರು ನಿಜವಾಗ್ಲೂ ರೂಟು, ವೆದರು, ಇಲ್ಲಿರೋ ಲ್ಯಾಂಡ್ಸ್ಕೇಪು ನೆಕ್ಸ್ಟ್ ಲೆವೆಲ್ ಆಗಿದೆ ಸ್ನೇಹಿತರೆ. ಯಾಕಂದರೆ ಇದು ಮುಂದೆ ಒಂದಲ್ಲ ಒಂದು ದಿವಸ ಡೆವಲಪ್ ಆದಾಗ ನಮಗೆ ಖುಷಿ ಆಗುತ್ತೆ. ಯಾಕಂದರೆ ಇದು ಡೆವಲಪ್ ಆಗೋ ಮುಂಚೆನೇ ನಾವು ಈ ಒಂದು ಜಾಗಕ್ಕೆ ಬಂದು ಎಕ್ಸ್ಪ್ಲೋರ್ ಮಾಡ್ಕೊಂಡು ಹೋಗಿದ್ದೀವಿ ಅಂದರೆ ನಿಜವಾಗ್ಲೂ ಗ್ರೇಟ್ ಪ್ಲೇಸು. ಅನಿನಿ ಅಂತ ಅರುಣಾಚಲ್ ಪ್ರದೇಶದಲ್ಲಿರೋ ಒಂದು ಅನಿನಿ ಅಂದರೆ ಅಲ್ಲಿರೋ ಊರು, ಬಟ್ ಅನಿನಿನೇ ಮೇಯ್ನ್ ಇದಕ್ಕೆ ಒಂದು ಲ್ಯಾಂಡ್ ಮಾರ್ಕ್ ಥರ. ಆಮೇಲೆ ಎಷ್ಟೊಂದು ಊರುಗಳಿದೆ, ಇನ್ನೂ ಬಾರ್ಡರ್ ತನಕ ಹೋಗುತ್ತೆ. ಬಟ್ ಇದಕ್ಕೆಲ್ಲ ಕಾರಣ ಮೇಯ್ನ್ ಮಿಲ್ಟ್ರಿಯವರು ಮತ್ತು ಬ್ರೋರು, ಅವ್ರಿಗೋಸ್ಕರ ಇದು ಮಾಡ್ಕೊಂಡಿದ್ದಾರೆ. ಇದು ಯಾವುದೇ ಲೋಕಲ್ ಅವ್ರಿಗೆ ಅಂತ, ಯಾಕಂದರೆ ಮನೆಗಳೇ ಕಡಿಮೆ, ಇಲ್ಲಿ ಬೇಕಾಗಿಲ್ಲ ಡೆವಲಪ್ಮೆಂಟು. ಬಟ್ ಆದರೆ ಬ್ರೋವರು ಮತ್ತು ಮಿಲ್ಟ್ರಿಯವ್ರಿಗೆ ಕನೆಕ್ಷನು ಅಂದರೆ ಇನ್ಫ್ರಾಸ್ಟ್ರಕ್ಚರ್ ಅಂದರೆ ಏನಾದರೂ ಪ್ರಾಬ್ಲಮ್ ಆಯಿತು, ನೇಷನ್ಗೆ ಏನಾದರೂ ಪ್ರಾಬ್ಲಮ್ ಆಯಿತು ಬಾರ್ಡರ್ಸ್ ಬಗ್ಗೆ ಅಂದಾಗ ಚೈನಾದವ್ರು ಏನಾದರೂ ಖ್ಯಾತ ಮಾಡಿದ್ರು ಅಂತ. ನೋಡಿ ಅನಿನಿ ಇಲ್ಲಿಂದ 29 ಕಿಲೋಮೀಟ್ರು. ಸೇಮ್ ಒಳ್ಳೆ ನಿಜವಾಗ್ಲೂ ಸ್ವರ್ಗ ಗುರು. ಇವಾಗ ಇಲ್ಲಿ ಬಂತು ನಮ್ಮ ಕ್ಯಾಂಪ್ಗೆ, ಚಿಗು ಕ್ಯಾಂಪ್ಗೆ ನೋಡೋಣ. ಬಟ್ಟು ಟೂರಿಸಮ್ ಡೆವಲಪ್ಮೆಂಟು ಸಖತ್ ನಡೀತಾ ಇದೆ. ನೀವೆಲ್ಲೂ ಏನು ಹೋಟೆಲ್ಸ್ಗಿಲ್ಲ ಅಥವಾ ಸ್ಟೇ ಇಲ್ಲ ಅನ್ನೋದು ಭಯ ಪಡೋಂಗಿಲ್ಲ. ನೆಕ್ಸ್ಟ್ ಲೆವೆಲ್ ಟೂರಿಸಮ್ ಆಗ್ತಿದೆ ಇಲ್ಲಿ. ಡ್ರಿಯಾಫ್ರಾ ಕ್ಯಾಂಪ್ ಸೈಟ್. ವಾವ್, ಏನು ಗುರು ಇದು ಕಾಟೇಜಸ್ಸು. ನೀವು ನೋಡ್ತಾ ಇರ್ಬೋದು ಇಲ್ಲಿ ಹೆಂಗೆ ಕಾಣಿಸ್ತಾ ಇದೆ ಕ್ಯಾಮ್ರಾದಲ್ಲಿ ಅಂತ. ಇಷ್ಟೇ ನೋಡಿ ಹೆಂಗಿದೆ, ಫುಲ್ ವುಡನ್ ಹೌಸು. ಸೊ ಹಿಂದೆನೇ ರಿವರ್ ವ್ಯಾಲಿ ಇದೆ, ವೈಟ್ ಸ್ಯಾಂಡು ಸಾಕಾಗಿದೆ. ಹೆಂಗಿದೆ ನೋಡಿ.
ಸೂಪರ್.
ಅದ್ ನೋಡಿ ಬೈ, ಅದ್ರೊಳಗೆ ಕ್ಯಾಂಪು.
ಸೊ ನಮ್ಮ ಕ್ಯಾಂಪ್ ಇನ್ನೂ ದೂರ ಇದೆ. ಸೊ ಚಿಗು ಕ್ಯಾಂಪ್ ಅಂತ. ಸೊ ಇದೇನು ಅಂದರೆ ನಾವು ಈ ಜಾಗದ ಬಗ್ಗೆ ನಮಗೇನು ಗೊತ್ತಿರಲಿಲ್ಲ. ನಾವು ಒಂದು ರೀಲ್ಸ್ ನೋಡಿದ್ದು, ಅನಿನಿಯಲ್ಲಿ ಒಂದು ಒಂದು ಅರುಣಾಚಲಲ್ಲಿರೋ ಒಂದು ಅನಿನಿ ಒಂದು ಫಾಲ್ಸು ಪ್ಲೇಸು ತೋರಿಸ್ ನೋಡಿ, ಕ್ಲಿಪ್ ಆಗ್ತಾಯಿದೆ ನೋಡಿ, ಆ ಒಂದು ವಾಟರ್ ಫಾಲ್ಸು ಮತ್ತು ಪ್ಲಸ್ ತುಂಬ ಬ್ಯೂಟಿಫುಲ್ ಆಗಿತ್ತು. ಇದೇನು ಗುರು ಇಷ್ಟೊಂದು ಡಿಫ್ರೆಂಟ್ ಆಗಿದೆ ಅಂತ ನೋಡಿದೆ. ಸೊ ಅದನ್ನು ಸರ್ಚ್ ಮಾಡ್ಕೊಂಡು ನಾವು ನಮ್ಮ ಟೀಮೆಲ್ಲ ಮಾತಾಡ್ಕೊಂಡು ಈ ಪ್ಲೇಸ್ಗೆ ಹೋಗಬೇಕು, ಮತ್ತು ಹೆಂಗಿದ್ರು ನಾರ್ತ್ ಈಸ್ಟ್ ಎಕ್ಸ್ಪ್ಲೋರ್ ಮಾಡ್ತಾಯಿದ್ದೀವಿ, ಈ ಜಾಗನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದು. ಬಟ್ ಸ್ವಲ್ಪ ಈ ಅನಿನಿ ಏನು ಚಿಗು ಕ್ಯಾಂಪ್ ಅಂತ ಇದೆಯಲ್ಲ, ಆ ಓನರ್ ಸ್ವಲ್ಪ ಫ್ರಾಡ್ ಇದ್ದಾನೆ. ಸ್ವಲ್ಪ ಫ್ರಾಡ್ ಅಂದರೆ ಸ್ವಲ್ಪ ಗಾಂಚಲಿ ಜಾಸ್ತಿ. ನಮ್ಮ ಹತ್ರ ಅಡ್ವಾನ್ಸ್ಗೆ ಅಂತ ಒಂದು ಸ್ಟೇಗೆ 3-4 ಸಾವಿರ ರೂಪಾಯಿ ಹಾಕ್ಸ್ಕೊಂಡ್ರು. ಒಂದು ದಿನಕ್ಕೆ 2,000 ರೂಪಾಯಿ ಅಂತ ಹಾಕ್ಸ್ಕೊಂಡು, 2 ದಿವಸಕ್ಕೆ 4,000 ರೂಪಾಯಿ ಅಂತ ಹಾಕ್ಸ್ಕೊಂಡಿದ್ದಾರೆ. ಬಟ್ ಅದು ನಿಮಗೆ ಗೊತ್ತು, ನಮ್ಮ ಗಾಡಿ ರಿಪೇರಿ ಆಗಿ ಪ್ರಾಬ್ಲಮ್ ಆಗಿ ಆಯಿತು, ಕ್ಯಾನ್ಸಲ್ ಆಯಿತು. ಓಕೆ, ನಾವು ಅಡ್ವಾನ್ಸ್ ಏನಿದೆಯೋ ಅದನ್ನು ಮೈನಸ್ ಮಾಡ್ಕೊಳ್ಳಿ ಅಂತ ಹೇಳ್ದೆ. ಬಟ್ ಇವಾಗ ಫೋನ್ ಮಾಡ್ಬಿಟ್ಟು ಇನ್ನೇನು ರೀಚ್ ಆಗ್ತಾಯಿದ್ದೀವಿ, ನಿನ್ನೆ ಮಾಡಿದ 4,000 ರೂಪಾಯಿ ನಿನ್ನೆಗೆ ಆಗೋಯ್ತು ಅಂತ ಅಂದರು. ಬಟ್ ನಿನ್ನೆ ಹೇಳಿದ್ದು ಒಂದು ದಿನಕ್ಕೆ 2,000 ರೂಪಾಯಿ ಅಡ್ವಾನ್ಸ್ ಅಂತ ಹೇಳಿದ್ದು. ಬಟ್ ಏನು ಮಾಡೋಕ್ಕಲ್ಲ, ಔಟ್ ಸೈಡು ಬಂದ್ಬಿಟ್ಟಿದ್ದೀವಿ. ನಮ್ಮ ಊರುಗಳಾಗಿದ್ದರೆ ಮಾತಾಡ್ಬೋದಾಯ್ತು. ನೋಡೋಣ, ಜಾಗ ಚೆನ್ನಾಗಿದೆ, ಬಟು ಇನ್ನು ಮುಂದೆ ನೋಡಬೇಕು. ಸುಮ್ಮನೆ ಜಸ್ಟು ವಿಡಿಯೋಲಿ ಏನೂ ಲಾಕ್ ಮಾಡಲ್ಲ, ಜಸ್ಟ್ ಒಂದು ರೋಡ್ ನೋಡ್ತಾರೆ, ಮ್ಯೂಸಿಕ್ ಹಾಕೊಂಡು ಹೋಗ್ತಾ ಇರೋಣ, ಹೇಗಿರುತ್ತೆ feel. Dibang Wildlife Sanctuary, welcome to Dibang Wildlife Sanctuary. ಇನ್ನೂ ಫಾರೆಸ್ಟ್ ಇದೆ, ಬಟ್ ಯಾವುದೇ ಅನಿಮಲ್ಸ್ ಕಾಣಿಸಲ್ಲ ಅಷ್ಟು, ಯಾವುದೇ ಥರ ಫಾರೆಸ್ಟ್ ಅನಿಮಲ್ಸ್ ಇಲ್ಲ ಇಲ್ಲಿ. ಅಲ್ಲಿ ನೋಡಿ, ಅಲ್ಲೊಂದು ಫಾಲ್ಸ್ ಬೀಳ್ತಾ ಇದೆ, ಹೆಂಗಿದೆ ಗೊತ್ತಾ ಅದು? ಮೋಸ್ಟ್ಲಿ ಅದೇ ಜಾಗದಲ್ಲಿ ಅನ್ಸುತ್ತೆ ನಮ್ಗೆ ಸ್ಟೇ ಇರಬೇಕು. ನನಗೂ ಯಾಕೋ ಹಂಗೆ ಅನಿಸ್ತಾ ಇದೆ ಅದು. ಸೈಕಾಗಿದೆ ಫಾಲ್ಸು, ವಂಡರ್ಫುಲ್ ವಂಡರ್ಫುಲ್.
ಕೊರೀತಾ ಇದೆ ಅಂದರೆ ಈ ಹಂಗೆ ಮರ ಆಗ್ತಾಯಿದೆ. ಇಂಥ ಜಾಗದಲ್ಲಿ ಬಂದು ನೀವು ಸ್ಟೇ ಮಾಡೋದು ನೋಡಿ, ಯಾರೋ ನೇಚರ್ ಲವರ್ ಇರಬೇಕು. ಫಾಲ್ಸ್ ಅಲ್ಲಿಂದ ಬಿದ್ದು ಇನ್ನೊಂದು ಡ್ರಾಪ್ ಆಗ್ತಾಯಿದೆ, ಅಲ್ಲಿ ಕಾಣಿಸ್ತಾ ಇದೆ ನೋಡಿ ನಿಮಗೆ. ಝೂಮ್ ಹಾಕ್ಬೋದಾ? ಹಾಕ್ಬೋದು. ಝೂಮ್ ಹಾಕಿದ್ರೆ ಕ್ಲಾರಿಟಿ ಹೋಗ್ಬಿಡುತ್ತೆ. ಹೆಂಗಿದೆ ಗೊತ್ತಾ? ಮೋಸ್ಟ್ಲಿ ನಿಯರ್ ಬೈ ಬಂದು ಅನಿಸುತ್ತೆ. ಚಿಗು ಕ್ಯಾಂಪ್, ಹೌದು ಕರೆಕ್ಟ್ ಇದೆ camp, Chigu eco camp. Guidelines, Chigu eco camp. No picnic inside the camp without permission. After 8 PM guests want to be entered. No outside food allowed. Make your order before 7 PM. Kitchen and dining will be closed after 9. The gate will be closed after 9. No tent to tent service. Wow, ಗುರು ಬಂದ ನೋಡಿ. Finally reached the most beautiful Chigu camp. ಒಂದು ಕಡೆ ವ್ಯಾಲಿ, ಇನ್ನೊಂದು ಕಡೆ ಫಾಲ್ಸು. ಸೊ ಅದೇ ಆ ಫಾಲ್ಸೇ ಹೈಲೈಟ್ ಆಗಿದ್ದು. ಸೊ ಇವಾಗ ಮಾನ್ಸೂನ್ ಕಡಿಮೆ, ಈ ಮಾನ್ಸೂನ್ ಅಲ್ವಲ್ಲ, ಸೊ ಮಳೆ ಕಡಿಮೆ ಇರೋದ್ರಿಂದ. ವಂಡರ್ಫುಲ್, ಫೈನಲಿ ರೀಚೆಡ್. ಒಳ್ಳೆ ಮಾಲ್ಡೀವ್ಸ್ ಥರ ಕಟ್ಟಿದ್ದಾರೆ. Beautiful beautiful. ನಿಜವಾಗ್ಲೂ ರೀಲ್ಸಲ್ಲಿ ನೋಡ್ತಿದ್ದೆ ಈ ಒಂದು ಕ್ಯಾಂಪ್ನ, ಇವತ್ತು ಫೈನಲಿ ಬಂದಿದ್ದೀವಿ. ಪುಣ್ಯ ಪುಣ್ಯ ಮಾಡಿದ್ದು ನೋಡಿ. ಮೇಲ್ಗಡೆನೆ ಸ್ನೋ ಕ್ಯಾಪ್ಸ್ಗಳಿದೆ. ಸೂಪರ್. ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಇಲ್ಲ ಯಾವುದೋ ಮಾಲ್ಡೀವ್ಸ್ ಥರನೂ ಇದೆ, ಬಟ್ ಈ ಸುತ್ತು ವ್ಯಾಲಿ, ಅಲ್ಲೋಡು ಅಲ್ಲೋಡು ಗ್ಲೇಷಿಯರ್ಸು. ಫೈನಲಿ ರೀಚ್ the. ನಿಜವಾಗ್ಲೂ ಆ ಜಾಗಕ್ಕೆ ಹೋಗ್ತೀವಿ ಅಂದ್ಕೊಂಡಿರಲಿಲ್ಲ, ಬಟ್ ಇವತ್ತು ಬಂದಿದ್ದೀವಿ. ಇದೆಲ್ಲ ಫುಲ್ ವುಡನ್ ಕಾಟೇಜಸ್ಸು. ಎಂಥ ಜಾಗ ಇದೆ ಅಂದರೆ ಮಾನ್ಸೂನಲ್ಲಿ ನೆಕ್ಸ್ಟ್ ಲೆವೆಲೇ ಬಿಡಿ ಇದು. ನೀವು ಎಲ್ಲೆಲ್ಲಿ ನೋಡಿದ್ರು ಫಾಲ್ಸ್, ಒಂದು 30-40 ಫಾಲ್ಸ್ ಸಿಗುತ್ತೆ. ಇವಾಗಲೇ ನಾವು ಬರ್ಬೇಕಾದ್ರೆ ಬೇಜಾನ್ ಫಾಲ್ಸ್ ಸಿಕ್ತು. ಫಾಲ್ಸ್ ಮಾತ್ರ ಅಲ್ಲಿ ಕಾಣಿಸ್ತಾ ಇದೆ, ಗ್ಲೇಷಿಯರ್ ಇದೆ, ಪೈನ್ ಟ್ರೀಗಳಿದೆ. ಏನು ಹೇಳಬೇಕು ಅರ್ಥ ಆಗ್ತಿಲ್ಲ. ಮೂಕ ವಿಸ್ಮಿತ. ಭಾರಿ ಸಖತ್ತಾಗಿ ಕಟ್ಟೋದು ಮಾತ್ರ ನಿಜ ಅಲ್ಲೋ ಕ್ಯಾಂಪ್ ಮಾತ್ರ. ಬಟ್ ತುಂಬ ಜನ ಕಡಿಮೆ, ಯಾಕಂದರೆ ತುಂಬ ಎಂಡಲ್ಲಿದೆ ಇದು, ಫುಲ್ಲು ಬಾರ್ಡರಲ್ಲಿದೆ, ಚೈನಾ ಬಾರ್ಡರ್ ಹತ್ತತ್ರ ಇದು. ನೋಡೋಣ ಹೆಂಗಿದೆ ನೋಡಿ, ಸೀಟ್ ಹೌಸ್ ಕೂತ್ಕೊಳ್ಳೋಕ್ಕಲ್ಲ. Welcome to Chigu eco camp. ಹೌದು ಗುರು, ಕನ್ನಡ ಹಾಡು, ಕನ್ನಡದವರ?
ಹಾಂ, ಸೊ ನೋಡಿ, ಸಂಜೆ 5 ಗಂಟೆಗೆ ಓಪನ್ ಆಯಿತು ಅಂದರೆ ಅವರು 5 ಗಂಟೆಗೆ ಕೊಡೋದಕ್ಕೆ ರೂಮ್ನ. ಸೊ ಲೈಟ್ಸ್ ಎಲ್ಲ ಆನ್ ಮಾಡಿದ್ದಾರೆ. ನೆಕ್ಸ್ಟ್ ಲೆವೆಲ್ ಆಗಿದೆ ಸ್ಟೇ, ವುಡನ್ ಕಾಟೇಜ್. ಸೊ ಸಾಕಾದಾಗಿದೆ ಮಾತ್ರ. ಇನ್ನು ಮಿಕ್ಕಿದೇನಿದ್ರು ನಾಳೆ ಬೆಳಗ್ಗೆ ನೋಡ್ಕೊಳ್ಳೋಣ. ಸೊ ಫೈನಲಿ ರೀಚ್ ಹಿಡ್ದಷ್ಟೇ. ಸೊ ಸ್ನೇಹಿತರೆ, ಫೈನಲಿ ಅನಿನಿ ಚಿಗುರು ಕ್ಯಾಂಪಿಂದ ನಿಮ್ಮ Duke Giri ಮಾಡುವ ನಾಳೆ ಮಾರ್ನಿಂಗ್ ಸಿಗೋಣ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.